MK News 9 in TV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಹೆಚ್ಚು ಕಬ್ಬು ಬೆಳೆಯುವಂಥ ಪ್ರದೇಶ ಅತಿ ಹೆಚ್ಚು ಕಾರ್ಖಾನೆಯನ್ನು ಹೊಂದಿದೆ. ಖಾಸಗಿ ಕಾರ್ಖಾನೆಗಳ ಹಾವಳಿ ತಪ್ಪಿಸಲು ಈ ಹಿಂದೆ ಮಾಜಿ ಶಾಸಕರಾದಂಥ ದಿವಂಗತ ರಮೇಶಪ್ಪ ಬಾಳೆಕುಂದ್ರಿ ಅವರು ಹಾಗೂ ಅವರ ಸಮಾನ ಮನಸ್ಕರರ ತಂಡ ಮೇಲ್ವಿಶ್ವಾಸವನ್ನಿಟ್ಟು ಸುಮಾರು 30,000ಕ್ಕೂ ಅಧಿಕ ಸದಸ್ಯರನ್ನು ಒಳಗೊಂಡು ಸರ್ಕಾರಿ ಕಾರ್ಖಾನೆ ಯಾವುದೇ ಲಾಬಿ ಒಳಗಾಗಿ ಸಾಲದ ಸುಳಿಯಲ್ಲಿ ಸಿಲುಕಿ ನರಳಾಡುತ್ತಿದೆ. ಪ್ರಸ್ತುತ ವರ್ಷ ರೈತರು ಕಬ್ಬು ನುಡಿಸುವ ಹಂಗಾಮು ಪ್ರಾರಂಭವಾಗುವ ಮೊದಲೇ ಕಾರ್ಖಾನೆಯಲ್ಲಿ ಮುಖ್ಯ ಟಿಸಿಯಲ್ಲಿರುವಂಥ ನೂರಾರು ಕೆಜಿ ತಾಮ್ರದ ತಂತಿ, ನೂರಾರು ಲೀಟರ್ ಆಯಿಲ್ ಕಳ್ಳತನ ಆಗಿದ್ದು, ಇದು ಮೇಲ್ನೋಟಕ್ಕೆ ನೋಡಿದರೆ ಕಾಣದ ಕೈಗಳ ಕಾರ್ಯ ಎನಿಸುತ್ತಿದೆ. ಏಕೆಂದರೆ ಈ ಟಿಸಿ ಬಿಚ್ಚಿ ಈ ಕೆಲಸ ಮಾಡಲು ಕನಿಷ್ಠ ವಾರಗಟ್ಟಲೆ ಆದರೂ ಬೇಕಾಗುತ್ತದೆ. ಕಾರ್ಖಾನೆಯಲ್ಲಿ CCTV ಮತ್ತು 24 ಗಂಟೆ ಭದ್ರತಾ ಸಿಬ್ಬಂದಿ ಇದ್ದರೂ ಕೂಡ 70 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವಂಥ ಕಾರ್ಖಾನೆ ವಸ್ತು ಕಳ್ಳತನ ನಡೆಯುತ್ತಿದೆ ಎಂದು ಅನುಮಾನವು ಮೂಡಿಸುತ್ತದೆ. ಆದ್ದರಿಂದ ತಾವು ಕಾರ್ಖಾನೆಯಲ್ಲಿಯೂ ನಿಯಮ ಬಾಹಿರ ಸಾಲವನ್ನು ಮಾಡಿದ್ದು ನ್ಯಾಯಾಂಗ CBI ತನಿಖೆಗೆ ಒಳಪಡಿಸಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಕಾರ್ಖಾನೆ ಆವರಣದಲ್ಲಿ TC ವಸ್ತು ಕಳವಾದ ಪ್ರಕರಣವನ್ನು ಶೀಘ್ರವಾಗಿ COD ತನಿಖೆ ಒಳಪಡಿಸಬೇಕಂತ ಒತ್ತಾಯವನ್ನು ಮಾಡ್ತೇವೆ ಮೇಡಮ್. ಈ ಭಾಗದ ರೈತರ ಹಿತ ದೃಷ್ಟಿಯಿಂದ ಸಹಕರಿಸಬೇಕು. ಕಾರ್ಖಾನೆ ಮುಂದುವರಿಯುವ ಉದ್ದೇಶ ಸರ್ಕಾರ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಅಲ್ಲದೆ ಹೋದಲ್ಲಿ ರೈತರು ಮುಂದೆ ಬೀದಿಗೆ ಬಿದ್ದು ಹೋರಾಟವನ್ನು ಮಾಡಬೇಕಾಗುತ್ತೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತೇವೆ.